ಎಷ್ಟು ಸಂಧಿ ಅದಾವು? ಮೂರು ಸಂಧಿಗಳದಾವು. ಯಾವ್ದ್ಯಾವ್ದು? ಲೋಪಸಂಧಿ, ಆಗಮ ಸಂಧಿ ಮತ್ತು ಆದೇಶ ಸಂಧಿ. ಈ ಮೂರು ಸಂಧಿಗಳ ಬಗ್ಗೆ ನಾನು ಹೇಳಿನಿ. ಇವತ್ತು ಇದ್ರ ಬಗ್ಗೆ ಒಂದು ಚಟುವಟಿಕೆ. ಇಲ್ಲೊಂದು ಚಾರ್ಟ್ ಐತಿ, ಪೂರ್ವ ಪದ, ಉತ್ತರ ಪದ ಮತ್ತು ಸಂಧಿ ಕಾರ್ಯ ಅಂತ ಹೇಳಿ. ನಾನು ಆಮೇಲೆ ಈ ಮೂರು ಸಂಧಿಗಳ ಹೆಸರನ್ನು ಕೂಡ ಬರ್ದೀನಿ, ಮತ್ತೆ ಈ ಬಾಕ್ಸ್ ಅಲ್ಲಿ ಸಂಧಿಗಳ ಉದಾಹರಣೆಗಳನ್ನ ನಾನು ಬರೆದು ಹಾಕಿನಿ. ನೀವೇನ್ ಮಾಡ್ಬೇಕಂದ್ರೆ ಒಬ್ಬೊಬ್ಬರೇ ಬರ್ಬೇಕು, ಇವುಗಳಿಗೆ ಆ ಉದಾಹರಣೆಗಳನ್ನ ಜೋಡಿಸ್ಬೇಕು. ಜೋಡಿಸಿ ಅದು ಯಾವ ಸಂಧಿ ಅನ್ನೋದನ್ನ ಅದ್ರ ಮೇಲೆ ಇಟ್ಟು ಅದು ಯಾಕೆ ಆ ಸಂಧಿ ಆಯ್ತು ಅನ್ನೋದನ್ನ ಕೂಡ ಹೇಳಿ ಹೋಗ್ಬೇಕು. ಮಾಡ್ತೀರಲ್ಲ ಈ ಚಟುವಟಿಕೆನ? ಹಾ, ಯಾರು ಬರ್ತೀರಿ ಮೊದಲು? ಹ್ಮ್, ಬಾ. ನಿನಗೆ ಎರಡು ಉದಾಹರಣೆ ಕೊಡ್ತೀನಿ ನಾನು. ಸರಿ.
ನೀನು ಪ್ಲಸ್ ಅಲ್ಲ, ನೀನಲ್ಲ.
ಹ್ಮ್
ದ್ವೇಷ ಪ್ಲಸ್ ಇಸು, ದ್ವೇಷಿಸು.
ಹ್ಮ್ ಯಾವ ಸಂಧಿ ಅದು ಇವು ಹೇಳ್ಬೇಕು.
ಲೋಪಸಂಧಿ ಆಯ್ತು.
ಯಾವ ಸಂಧಿ ಆಯ್ತು?
ಲೋಪಸಂಧಿ.
ಲೋಪ ಸಂಧಿ ಹೆಂಗಾಯ್ತಿದು ಹೇಳ್ಬೇಕು.
ಸ್ವರದ ಮುಂದೆ ಸ್ವರವು ಬಂದು ಪೂರ್ವಪದದ ಕೊನೆಯ ಅಕ್ಷರ ಲೋಪವಾದರೆ ಅದನ್ನು ನಾವು ಲೋಪಸಂಧಿ ಎಂದು ಕರೆಯುತ್ತೇವೆ.
ಹ್ಮ್ ಸ್ವರದ ಮುಂದೆ ಸ್ವರ ಬಂದು ಸಂಧಿ ಕಾರ್ಯವಾಗುವಾಗ ಪೂರ್ವಪದದ ಕೊನೆಯ ಸ್ವರ ಲೋಪವಾದ್ರೆ ಇಲ್ಲಿ ಏನ್ ಲೋಪ ಆಯ್ತು ಈಗ?
ಪೂರ್ವಪದದ ಕೊನೆಯ ಅಕ್ಷರ ಲೋಪವಾದರೆ ಇಲ್ಲಿ ನೋ ಇದೆ ಮಿಸ್, ಇಲ್ಲಿ ನೋ ಐತಿ, ಇಲ್ಲಿ ನಾ ಐತಿ ಮಿಸ್, ಅದಕ್ಕೆ ಲೋಪಸಂಧಿ.
ಹಾ, ನೀನು ನೀನು ಇದ್ದಿದ್ದು ನೀನಲ್ಲ, ನ ಬಂತು. ಹ್ಮ್ ಇಲ್ಲಿ
ದ್ವೇಷ ದ್ವೇಷ ಪ್ಲಸ್ ಇಸು, ದ್ವೇಷಿಸು ಆಯ್ತು.
ಇಲ್ಲಿ ಶ ಇರೋದು ಇಲ್ಲಿ ಶಿ ಆಯ್ತು, ಲೋಪ ಸಂಧಿ.
ಸಿ ಆಯ್ತು, ಅದಕ್ಕೆ ಲೋಪಸಂಧಿ ಆಯ್ತು.
Very good. Next next ಯಾರು ಬರ್ತೀರಿ? ಹ್ಮ್, ಬಾ. ಏನವ ಅದು?
ಅಂದರ ಪ್ಲಸ್ ಕಂಬ, ಅಂದರ ಗಂಬ.
ಹ್ಮ್ ಹ್ಮ್
ಹೂ ಪ್ಲಸ್ ತೋಟ, ಹೂದೋಟ.
ಹ್ಮ್ ಹ್ಮ್ ಹ್ಮ್
ಹೂ ಪ್ಲಸ್ ಬುಟ್ಟಿ, ಹೂ ಬುಟ್ಟಿ.
ಯಾವ ಸಂಧಿ ಆಯ್ತಿದು?
ಆದೇಶ ಸಂಧಿ ಆತು.
ಹ್ಮ್ ಇಡು. ಹ್ಮ್ ಇದು ಯಾಕೆ ಆದೇಶ ಸಂಧಿ ಆಯ್ತು?
ಸಂಧಿ ಕಾರ್ಯ ಆಗುವಾಗ ಕಾತಾಪಗಳಿಗೆ ಗಾದಾಪಗಳು ಆದೇಶವಾಗಿ ಬಂದರೆ ನಾವು ಆದೇಶ ಸಂಧಿ ಎಂದು ಕರೆಯುತ್ತೇವೆ.
ಆ, ಇಲ್ಲಿ ಹೆಂಗೆ ಆದೇಶವಾಗಿ ಬಂತು ಹೇಳ. ಇಲ್ಲಿ
ಇದು ಕಾ ಹೋಗಿ ಇಲ್ಲಿ ಗಾ ಬಂದತ್ ಮಿಸ್.
ಹಾ, ಕ ಗೆ ಗ ಆದೇಶ ಆಯ್ತು. ಹ್ಮ್ ಮತ್ತೆ ನೆಕ್ಸ್ಟ್.
ಇಲ್ಲಿ ತೋ ಹೋಗಿ ದೋ ಬಂದತ್ ಮಿಸ್.
ಹಾ, ಇಲ್ಲಿ ತೋಟ ಇದ್ದಿದ್ದು ದೋಟ ಆಯ್ತು ಸಂಧಿ ಕಾರ್ಯ ಮಾಡಿದಾಗ. ಹಾ, ತಕ್ಕೆ ದ ಆದೇಶ ಆಯ್ತು. ಹಾ, ನೆಕ್ಸ್ಟ್.
ಇಲ್ಲಿ ಪೂ ಹೋಗಿ ಬೂ ಆತು ಮಿಸ್.
ಹಾ, ಹೂ ಪುಟ್ಟಿ ಇದ್ದಿದ್ದು ಕೂಡಿಸಿದಾಗ ಸಂಧಿ ಕಾರ್ಯ ಮಾಡಿದಾಗ ಏನಾಯ್ತು?
ಹೂ ಬುಟ್ಟಿ.
ಹೂ ಬುಟ್ಟಿ ಆಯ್ತು. ಪಕ್ಕೆ ಬ ಆದೇಶ, ಕ ಕೆ ಗ, ತ ಕೆ the, ಪ ಕೆ ಬ, ಕ ತ ಪ ಕೆ ಗ ದ ಬ ಆದೇಶವಾಗಿ ಬಂದ್ರೆ ಅದನ್ನ ನಾವು ಆದೇಶ ಸಂಧಿ ಅಂತೀವಿ.
ಬ ಆದೇಶ ಸಂಧಿ.
Very good.
ನೆಕ್ಸ್ಟ್ ಯಾರು ಬರ್ತೀರಿ? ಹ್ಞೂ ಬಾ.
ತಂದೆ ಪ್ಲಸ್ ಅನ್ನು, ತಂದೆಯನ್ನು. ಮಗು ಪ್ಲಸ್ ಅನ್ನು, ಮಗುವನ್ನು. ಶಾ ಶಾಲೆ ಪ್ಲಸ್ ಅಲ್ಲಿ, ಶಾಲೆಯಲ್ಲಿ. ಕೈ ಪ್ಲಸ್ ಅಲ್ಲಿ, ಕೈಯಲ್ಲಿ.
ಯಾವ ಸಂಧಿ ಅದು ಇವೆಲ್ಲ?
ಆಗಮ ಸಂಧಿ.
ಹ್ಞೂ ಇವು ಹೆಂಗೆ ಆಗಮ ಸಂಧಿ ಅದು ಹೇಳ್ಬೇಕು.
ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ಆಗುವಾಗ
ಹ್ಞೂ
ಯಾ ಮತ್ತು ವ ಸ ಹೊಸದ ಹೊಸದಾಗಿ ಆಗಮವಾದರೆ ಅದನ್ನು ಆಗಮ ಸಂಧಿ ಎನ್ನುವರು.
ಆಗಮ. ಹಾಂ ಹಾಂ ಇಲ್ಲಿ ಏನು ಆಗಮ ಆಗೈತಿ ಹೇಳಿ ಇವಾಗ.
ಆ ಇದ್ದಿದ್ದು ಆ ಇದ್ದಿದ್ದು ಯಾ ಬಂತು, ಯಾ ಬಂತು ಯಕಾರಾಗಮ ಸಂಧಿ.
ಹ್ಞೂ ಯ ಬಂತು. ಯ ಬಂದರೆ ಹಾಂ ನೆಕ್ಸ್ಟ್ ಮಗು ಪ್ಲಸ್ ಅನ್ನು.
ಮಗುವನ್ನು ವಾ ಬಂತು,
ಹಾಂ ಇಲ್ಲಿ ವ ವ ಬಂತು. ವ ಬಂದರೆ ಹಾಂ ಯ ಬಂದರೆ ಯಕಾರಾಗಮ ಸಂಧಿ, ವ ಬಂದರೆ ವಕಾರಾಗಮ ಸಂಧಿ.
ವಕಾರಾಗಮ ಸಂಧಿ. ರಗ ಸಂಧಿ, ವಾ ಬಂದರೆ ವಕಾರಾಗಮ ಸಂಧಿ.
ಒಟ್ಟಾರೆ ಸಂಧಿ ಆಗಬೇಕಾದ್ರೆ ಏನಾಗುತ್ತಾ? ಯ ಅಥವಾ ವ ಹೊಸದಾಗಿ ಬಂದು ಆಗಮವಾಗಿ ಸೇರ್ಕೊಳ್ಳುತ್ತಾ, ಅದು ಆಗಮ ಸಂಧಿ. Very good.